ಗಜೇಂದ್ರಗಡ ಔಷಧಿ ವ್ಯಾಪಾರಸ್ಥರ ಸಂಘದ ವತಿಯಿಂದ ಉದ್ಯೋಗ ಮಿತ್ರರ ಸಮ್ಮಿಲನ ಹಾಗೂ ನಿರಂತರ ಕಲಿಕಾ ಕಾರ್ಯಕ್ರಮ ನಗರದ ಅಕ್ಷಯ್ ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೆಯಿತು. ಕಾರ್ಯಕ್ರಮ ಕುರಿತಾಗಿ ಗದಗ ಜಿಲ್ಲಾ ಔಷಧಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರಾದ ವಿಶ್ವನಾಥ್ ವನಿಕಿ ಮಾತನಾಡಿ, ಕೆಮಿಕಲ್ ಯುಕ್ತ ಔಷಧಿಗಳು ಮಾರ್ಕೆಟ್ಗೆ ಬಂದಿವೆ. ಅಂತಹ ಔಷಧಿಗಳನ್ನು ಯಾವುದೇ ಕಾರಣಕ್ಕೂ ಗ್ರಾಹಕರಿಗೆ ನೀಡಬಾರದು. ಯಾವುದೇ ಔಷಧಿ ಗ್ರಾಹಕರಿಗೆ ನೀಡುವ ಮುಂಚೆ ಅದನ್ನು ಸರಿಯಾಗಿ ಪರಿಶೀಲಿಸಿ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಔಷಧಿಗಳನ್ನು ನೀಡಬೇಕು. ಗ್ರಾಹಕರೊಂದಿಗೆ ಉತ್ತಮ ಬಾಂಧವ್ಯ ಇಟ್ಟುಕೊಳ್ಳಬೇಕು. ಆಸ್ಪತ್ರೆಗಳಲ್ಲಿ ವೈದ್ಯರ ಪಾತ್ರ ಎಷ್ಟಿರುತ್ತೋ ಅಷ್ಟೇ ಪಾತ್ರ ಔಷಧಿ ವ್ಯಾಪಾರಸ್ಥರದ್ದು ಇರುತ್ತೆ. ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವ ವಾಡಿಕೆಯಂತೆ ಎಲ್ಲ ಔಷಧಿ ಅಂಗಡಿಗಳ ವ್ಯಾಪಾರಸ್ಥರು ಒಗ್ಗಟ್ಟಿನಿಂದ ಕಾರ್ಯನಿರ್ವಹಿಸಿದರೆ ಆರೋಗ್ಯಕರ ಸಮಾಜವನ್ನು ಕಟ್ಟುವಲ್ಲಿ ಯಶಸ್ವಿಯಾಗುತ್ತೇವೆ ಎಂದು ಹೇಳಿದರು.
ಬಹಳ ಚಾನ್ಸಸ್ ಬಹಳ ಆಗ್ಯಾವ ಈ ಸಲ. ಅಂತ ಅಪರಾಧ ಅಥವಾ ಈ ಕುಕೃತ್ಯಗಳನ್ನ ಅಂತ ನಾವೇನಂತೀವಿ, ಅವನ್ನ ಸಮಾಜದಲ್ಲಿ ಎಲ್ಲರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾವ ಅನ್ನೋದಕ್ಕೆ ಒಂದು ಕಾರಣದಿಂದ ಈ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅಥವಾ ಆಗ್ಲಿ ಅಥವಾ ನಮ್ಮ ಔಷಧ ನಿಯಂತ್ರಣ ಇಲಾಖೆ ಆಗ್ಲಿ ಯಾವುದೋ ಒಂದು ಕಠಿಣವಾದ ಕಾನೂನುಗಳನ್ನ ತರ್ಕೊಂತ ಹೋಗ್ತೈತಿ. ಅದನ್ನ ನಾವು ಪಾಲನೆ ಮಾಡಲೇಬೇಕಾಕೈತಿ. ಯಾಕಂದ್ರೆ ನಾವು ಮಾಡುವ ಒಂದು ಸಣ್ಣ ತಪ್ಪಿನಿಂದ ಒಂದು ಜೀವಕ್ಕೊಂದು ಅಪಾಯ ಆಗುವಂತ ಒಂದು ಸಂದರ್ಭ ಬರಬಾರ್ದು. ಆ ಒಂದು ಎಚ್ಚರಿಕೆಯಿಂದ ನಮ್ಮ ಎಲ್ಲ ಫಾರ್ಮಸಿಸ್ಟ್ಗಳು ಅಥವಾ ಔಷಧಿ ಅಂಗಡಿಯ ಮಾಲೀಕರು ಎಲ್ಲರೂ ಒಂದು ಕರೆಕ್ಟ್ ಆಗಿ ಅದನ್ನು ಪಾಲನೆ ಮಾಡಿ ಅನ್ನೋದಕ್ಕೆ ಅವರು ಒಂದು ಈ ಕಠಿಣವಾದಂತ ನಿಯಮಗಳನ್ನು ತರ್ತಾ ಇದ್ದಾರೆ. ಆ ಇದ್ರೊಳಗಡೆ ಈಗ ಆಲ್ರೆಡಿ ನೀವು ಹಿಂದಕ್ಕೆ ಕೇಳಿರ್ಬೋದು, ಈಗ ಕೆಲವೊಂದು ಎರಡು ಮೂರು ತಿಂಗಳಿಂದ ಬಹಳ ಚಾಲ್ತಿಯಲ್ಲಿರುವಂತ ಒಂದು ವಿಷಯ ಅಂತಂದ್ರೆ ಈ ಎಂ ಟಿ ಪಿ ಕಿಟ್. ಈ ಎಂ ಟಿ ಪಿ ಕಿಟ್ ಏನ್ ಕೆಲಸ ಮಾಡ್ತೈತಿ ಅನ್ನೋದ್ರ ಬಗ್ಗೆ ವಿಚಾರ ಮಾಡೋದಕ್ಕಿಂತ ಅದನ್ನ ಯಾರಿಗೆ ನಾವು ಮಾಡಾಕ ನಮಗ ಒಂದೇನು ಪರ್ಮಿಷನ್ ಐತಿ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡ್ಬೇಕು. ಅದೊಂದೇ ನಾವು ಬರುವಂತ ಲಾಭ ಏನೈತಿ ಅದು ನಾವು ಕಾಮನ್ ಆಗಿ ನಾವು ಬೇರೆ ಯಾವ ರೀತಿಯಲ್ಲೂ ನಾವು ಗಳಿಸ್ಬೋದು. ಆದ್ರ ಆ ರೀತಿ ಅದನ್ನ ನಮಗೆ ಕೊಟ್ಟು ಅಥವಾ ಒಂದು ಅದನ್ನ ತಗೊಳ್ಳುವಂತ ಒಂದು ಏನ ರೋಗಿಯ ಒಂದು ಅಥವಾ ಅವರ ದೈಹಿಕ ವ್ಯವಸ್ಥೆ ಯಾವ ರೀತಿ ಐತಿ, ಅವ್ರು ತಗೊಂಡಾಗ ಅವ್ರಿಗೆ ತ್ರಾಸ ಆಗೋದ್ರಿಂದ ಅಥವಾ ಯಾವ ರೀತಿ ಅದನ್ನ ನಾವು ಮೇಂಟೈನ್ ಮಾಡಕ್ ಅವ್ರಿಗೆ ಅವಶ್ಯಕತೆ ಐತಿ, ಆ ಸಂದರ್ಭಕ್ಕೆ ಉಚಿತ ಆಗುವಂತ ಯಾವುದೋ ಒಂದು ಸೌಲಭ್ಯಗಳನ್ನ ನಾವು ವಿಚಾರ ಮಾಡಾದ್ರೆ ಅದನ್ನ ನೀಡಿದ್ವಿ ಅಂತಂದ್ರ ಜೀವಕ್ಕೆ ಅಪಾಯ ಆಗುವಂತ ಒಂದು ಸಂದರ್ಭ ಬರ್ಬೋದು. ಆ ತಪ್ಪಿನಲ್ಲಿ ನೀವು ಭಾಗಿದಾರ ಆಗ್ತೀವಿ. ಅಂದ್ರೆ ಏನು, ನಾವು ಔಷಧಿ ಅಂಗಡಿ ಯಾರು ಕೊಟ್ಟಿರ್ತೀವಿ ಅವರೆಲ್ಲರೂ ನಾವು ಭಾಗಿಯಾಗ್ತೀವಿ ಆ ಅಪರಾಧದೊಳಗೆ. ಹಿಂಗಾಗಿ ಈಗ ಈ ರೀತಿ ಆಗೋದ್ರಿಂದ ಈಗ ರೀಸೆಂಟ್ ಆಗಿ ಒಂದು ಮತ್ತೊಂದು ಹೊಸ ಕಾನೂನನ್ನ ಅಥವಾ ಹೊಸ ನಿಯಮಾವಳಿಗಳನ್ನ ರೂಪಿಸೈತಿ ಔಷಧ ನಿಯಂತ್ರಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ. ಕರ್ನಾಟಕ ರಾಜ್ಯ ಸರ್ಕಾರದವರು ಹೊಸ ಕಾನೂನನ್ನು ಮಾಡಿದ್ದಾರೆ. ಇವತ್ತು ಸಾಹೇಬರು ವಿಶೇಷವಾಗಿ ಅದನ್ನ ಅವರೇ ಹೇಳೋರಿದ್ರು, ಅವ್ರಿಗೆ ಅನಾನುಕೂಲ ಆಗಿ ಬರಲಾರ್ದಕ್ಕೆ ಅವರು ಒಂದ್ ಸ್ವಲ್ಪ ಈ ವಿಷಯನ ನಮ್ಮೆಲ್ಲ ಸ್ನೇಹಿತರಿಗೆ ನಿಮ್ಮ ಕಮಿಷನರ್ ತಿಳಿಸ್ರಿ ಅನ್ನೋ ಒಂದು ಮಾತು ಹೇಳಿದ್ದಾರೆ. ಈ ಎಂ ಟಿ ಪಿ ಕಿಟ್ ಯಾರು ಮಾಡಕತ್ತಿದ್ರು ಸದ್ಯ ಇನ್ ಮುಂದೆ ಏನೈತಲ್ಲ ಕಂಟಿನ್ಯೂಸ್ ಆಗಿ ಈ ಸ್ಲ್ಯಾಬ್ ವೈಸ್ ನಿಮ್ಮ ಇದನ್ನ ಆಕೈತಿ, ಏನು ಪರಿವೀಕ್ಷಣೆ ಆಕೈತಿ. ಮೊದ್ಲೇ ಬಂದಾಗ ನಿಮ್ಮ ಅಂಗಡಿಯಾಗ ಒಂದು ನೋಡ್ತಿದ್ರು, ನೀವು ಪರ್ಚೇಸ್ ಬಿಲ್ ಕೇಳೋದು ಕೇಳ್ತಿದ್ರು, ನೀವೇನ್ ಕೊಡ್ತಿದ್ರು ಅದನ್ನ ಪರಿಶೀಲನೆ ಮಾಡ್ತಿದ್ರು. ಅದು ಯಾವ್ದೋ ಐತಿ ಏನೋ ಕಂಪ್ಲೇಂಟ್ ಇರ್ಲಿಲ್ಲಪ್ಪ ಅಂತಂದ್ರ ಅದಕ್ಕೆ ಹೋಗಿ ನಿಮ್ಗೆ ಯಾವ ರೀತಿ ಅದನ್ನ ಜಾಸ್ತಿ ಅದನ್ನ ಅದ್ರ ಬಗ್ಗೆ ಸ್ಟ್ರೆಸ್ ಮಾಡ್ತಿದ್ದಿಲ್ಲ. ಏನ್ ನೀವು ತಪ್ಪಾಗಕ ಅಥವಾ ಮತ್ತೊಂದು ಅದನ್ನ ತಗೊಂಡಂತ ರೋಗಿ ಸಾವಿಗೀಡಾಗುವಂತ ಸಂದರ್ಭನೂ ಬಂದ್ ಆಗ್ಯಾವು, ಕೆಲವೊಂದು ಸಾವು ಇದಾಗ್ಯಾವು. ಆ ಇದ್ರ ಸಂಬಂಧ ಎಲ್ಲರೂ ಸದ್ಯಕ್ಕೆ ನೀವು ಕಂಪಲ್ಸರಿಯಾಗಿ ಈ ರೂಲ್ಸ್ಗಳನ್ನ ಪಾಲನೆ ಪಾಲನೆ ಮಾಡ್ರಿ ಅನ್ನೋದ್ರ ಬಗ್ಗೆ ಹೇಳಿದಾರೆ. ಅದನ್ನ ನಾವು ಮಾಡ್ಲೇಬೇಕಾಕೈತಿ. ಈ ಒಂದೇ ಹೆಂಗ ಕಂಪ್ನಿಯಿಂದ ಏನ್ ಬರ್ತಿತ್ತು, ಕಂಪ್ನಿಯಿಂದ ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ಗೆ, ಡಿಸ್ಟ್ರಿಬ್ಯೂಟರ್ ಇಂದ ರಿಟೇಲರ್ಗೆ ಬರ್ತಿತ್ತು. ಆ ರಿಟೇಲರ್ ಕಡೆ ಮೊದಲೇ ನಾವು ಬರೀ ಸಾಹೇಬ್ರು ಚೆಕ್ ಮಾಡ್ತಿದ್ರು. ಈಗ ರಿಟೇಲರ್ ಕಡೆ ಅವ್ರು ಹೋಗಂಗಿಲ್ಲ, ಸೀದಾ ಕಂಪ್ನಿಯಿಂದ ಕೇಳ್ತಾರ. ಕಂಪ್ನಿಯಿಂದ ಯಾವ ಡಿಸ್ಟ್ರಿಬ್ಯೂಟರ್ ಎಷ್ಟು ಹೋಗೈತಿ. ಈಗ ಒಂದ್ ಐನೂರು ಕಿಟ್ ಯಾವ್ದೋ ಒಬ್ಬ ಡಿಸ್ಟ್ರಿಬ್ಯೂಟರ್ ಬಂದೈತೆ. ಆ ಐನೂರು ಡಿಸ್ಟ್ರಿಬ್ಯೂಟರ್, ಆ ಡಿಸ್ಟ್ರಿಬ್ಯೂಟರ್ ಏನ್ ಮಾಡ್ತಾನ, ಅದು ಐನೂರು ಕಿಟ್ಗಳನ್ನ ಮಾರಿದ ಯಾರ್ಯಾರಿಗೆ ನಾ ಮಾರಿನ ಅನ್ನೋದು ಒಂದು ಸೀದಾ ಸೀದಾ ಡ್ರಗ್ ಡಿಪಾರ್ಟ್ಮೆಂಟಿಗೆ ಆಯಾ ಜಿಲ್ಲೆಗಳ ಒಂದು ಔಷಧ ನಿಯಂತ್ರಣಾಧಿಕಾರಿ ಏನಿರ್ತಾರೆ, ಸಹಾಯಕ ಔಷಧ ನಿಯಂತ್ರಣ ನಿಯಂತ್ರಣಾಧಿಕಾರಿಗಳು ಅವ್ರಿಗೆ ಆ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಆ ಡೀಟೇಲ್ಸ್ ಹಿಡ್ಕೊಂಡು ಬರ್ತಾರೆ ನಿಮ್ಮ ಹತ್ರ. ಅವ್ರು ನೀವು ಅಕಸ್ಮಾತ್ ಪರ್ಚೇಸ್ ಮಾಡಿದ್ರಿ, ಅದ್ರೊಳಗೆ ನಿಮ್ಮ ಹೆಸರಿತ್ತು ಅಂತಂದ್ರ ಆ ಕಿಟ್ಗಳನ್ನ ನೀವು ಯಾರಿಗೆ ಮಾರಬಹುದು ಅನ್ನೋದ್ರ ಬಗ್ಗೆನೂ ಕೆಲವೊಂದು ನಿಯಮಾವಳಿಗಳನ್ನ ರೂಪಿಸಿದಾರ. ಆ ಕಿಟ್ಗಳನ್ನ ತಗೊಳಕ್ಕೆ ಯಾವೊಬ್ರು ಡಾಕ್ಟರ್ದ ಚೀಟಿ ಬಂತು ಅವ್ರಿಗೆ, ಆ ಚೀಟಿ ಮಧ್ಯೆ ನೀವೇನ್ ನೋಡ್ಬೇಕು, ಅದು ನರ್ಸಿಂಗ್ ಹೋಮ್ ಹೌದು ಅಲ್ಲೋ. ಯಾರೋ ಒಬ್ರು M B B S doctor private ಆಗಿ ಅಕಸ್ಮಾತ್ ಮಾಡ್ತಾರಪ್ಪ ಅಂತಂದ್ರು ಅವ್ರಿಗೆ ಕೊಡ್ಲಿಕ್ಕೆ ಅರ್ಹತೆ ಇಲ್ಲ, ಅವ್ರಿಗೆ ಬರೀಲಿಕ್ಕೂ ಅರ್ಹತೆ ಇಲ್ಲ. ನೀವು ಯಾರಿಗೆ ಕೊಡ್ಬೋದು, ನರ್ಸಿಂಗ್ ಹೋಮ್ ಇರ್ಬೇಕು, ಆ ಅದ್ರೊಳಗ ಗೈನಕಾಲಜಿಸ್ಟ್ ಡಾಕ್ಟರ್ ಇರಬೇಕು, ಅವರಲ್ಲಿ ನಿರಂತರ ಕೇರ್ ಮಾಡುವಂತ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ಕೇರ್ ಮಾಡುವಂತ ಒಂದು ವ್ಯವಸ್ಥೆ ಇರಬೇಕು. ಆ ಔಷಧಿಯನ್ನ ಅವರ ನಿಗರಾಣಿಯಲ್ಲೇ ತಗೊಂಡು ಅಲ್ಲೇ ಇರಬೇಕು ಅವ್ರ ಪೇಷಂಟ್. ಆ ವ್ಯವಸ್ಥೆ ಇದ್ರೆ ಮಾತ್ರ ನೀವು ಅವ್ರಿಗೆ ಕೊಡಬಹುದು. ಆಮ್ಯಾಗ ಅಕಸ್ಮಾತ್ ಪೇಷಂಟೇ ಬಂದಿತ್ತು ನಿಮ್ ಕಡೆ ತಗೊಳಕು ಅಂತಂದ್ರ ಅವ್ರದ್ದು ನೀವು ಆಧಾರ್ ಕಾರ್ಡ್ ತಗೋಬೇಕಾಗಿತ್ತು. ಇನ್ಮೇಲೆ ಆಧಾರ್ ಕಾರ್ಡ್ ಒಳಗೆ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ನಂಬರ್ ಇದ್ದೇ ಇರ್ತೈತಿ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ M A Linganagoud, M B Ramani, R B Danappagoud, Basavaraj Adi, Jagadish Kanikeri, doctor Yash Govind Mantri ಅವರಿಗೆ ಸನ್ಮಾನ ಮಾಡಲಾಯಿತು. ಫಾರ್ಮರಿ ಪ್ರಾಧ್ಯಾಪಕರಾದ ಅಜಯ್ ಗಡವಿ ಮಾತನಾಡಿ, ಸಮಾಜದಲ್ಲಿ ಔಷಧಿ ವ್ಯಾಪಾರಸ್ಥರ ಪಾತ್ರ ಅತಿ ಮುಖ್ಯವಾದದ್ದು. ಯಾಕೆಂದರೆ ಔಷಧಿ ಮಾರುವುದಷ್ಟೇ ನಮ್ಮ ಕೆಲಸ ಅಲ್ಲ, ಔಷಧಿ ಹೇಗೆ ತಯಾರಾಗುತ್ತೆ, ಅದು ಎಲ್ಲಿಂದ ಬರುತ್ತೆ ಅನ್ನೋದನ್ನು ಮೊದಲು ತಿಳಿದುಕೊಳ್ಳಬೇಕು. ಹಾಗೆ ಗ್ರಾಹಕರೊಂದಿಗೆ ಚರ್ಚಿಸಿ ಅವರಿಗೆ ಯಾವ ಥರ ಔಷಧಿಗಳನ್ನು ಕೊಡಬಹುದು ಎಂದು ನಿರ್ಧರಿಸಬೇಕಾಗುತ್ತದೆ ಎಂದರು.
ಫಾರ್ಮಸಿ ಕೌನ್ಸಿಲ್ ಆಫ್ ಇಂಡಿಯಾದವರು ಮತ್ತೆ K S P C drug controller department ಎಲ್ಲ ಸ್ಟೇಟ್ ಒಳಗಿಂದನು ಅದೊಂದು ಎಜುಕೇಶನ್ ಸಿಸ್ಟಮ್ ಮಾಡ. ಸೊ ಇಲ್ಲಿ ಅದು ಏನಂದ್ರೆ specific form of education help to maintain a professional competence. ನಮ್ಮ we are a pharmacist, ನಾವು ಪ್ರೊಫೆಷನಲ್ ಆಗಿ ವರ್ಕ್ ಮಾಡ್ತೀವಿ. We are under working under the government. ನಾವು ಅದಕ್ಕೆ ಪ್ರೊಫೆಷನಲ್ ಆಗಿ ವರ್ಕ್ ಮಾಡ್ಬೇಕಾಗ್ತದೆ. ಅದಕ್ಕೆ ನಮ್ಮ ಏನು ಆಬ್ಜೆಕ್ಟಿವ್ಸ್, ಏನು ಉದ್ದೇಶದಿಂದ ಅವರು ಈ ಕಂಟಿನ್ಯೂಸ್ ಎಜುಕೇಶನ್ ಪ್ರೋಗ್ರಾಮ್ ಮಾಡಿದಾರೆ ಅಂದ್ರೆ, first one, the update knowledge and engage with the implementation of new technology in the pharmaceutical field. ನಾವು ನಮ್ಮ ನಾಲೆಜ್ ಅನ್ನ ಗೇನ್ ಮಾಡಬೇಕು ಮತ್ತೆ ಸ್ಕಿಲ್ ಅನ್ನ ಇಂಪ್ರೂವ್ಮೆಂಟ್ ಮಾಡಬೇಕು. What are the techniques? ನಾವೀಗ ಹೊಸ ಹೊಸ ಟೆಕ್ನಿಕ್ ಅನ್ನ, ಹೊಸ ಟೆಕ್ನಾಲಜಿ ಏನ್ ನಾವು ಫಾರ್ಮಸ್ಯೂಟಿಕಲ್ ಇದ್ರೊಳಗ ಆ, ಹೊಸದಾಗಿ ಬಂದೈತಿ, ಅದ್ರ ಬಗ್ಗೆ ನಾವು ಕಲಿಕೆಯನ್ನ ಮಾಡ್ಬೇಕಂತ ಅವ್ರು ಹೇಳ್ತಾರೆ. ಕಂಟಿನ್ಯೂಷನ್ ಎಜುಕೇಶನ್ ಪ್ರೋಗ್ರಾಮ್ ಒಳಗೆ ಏನ್ ಟೆಕ್ನಾಲಜಿ, ಒಂದ್ ಎಕ್ಸಾಂಪಲ್ ಹೇಳ್ಬೋದು, ನ್ಯಾನೋ ಟೆಕ್ನಾಲಜಿ ಅಂತ ಹೇಳಿ ಒಂದು ಹೊಸದಾಗಿ ಬಂದೈತೆ ಸರ್. ಈಗ ನ್ಯಾನೋ ಟೆಕ್ನಾಲಜಿ ಅಂತಂದ್ರ ಆ ಡ್ರಗ್ ನಾವು ತಗೊಂಡ್ವಿ ಅಂತ, ನ್ಯಾನೋ ಟೆಕ್ನಾಲಜಿ ಒಳಗೆ ಪ್ರಿಪೇರ್ ಆದಂತ ಡ್ರಗ್ ನಾವು ತಗೊಂಡ್ವಿ ಅಂತಂತಂದ್ರ ಆ, ಬೇರೆ ಡ್ರಗ್ಗೂ ಆ drug adverse drug reaction, side effects ಅಂತ ನಾವೇನ್ ಕರಿತೀವಲ್ಲ, ಅದು ಕಡಿಮೆ ಇರ್ತೈತಿ. ಅದ್ರದ್ದು ಸರ್ಫೇಸ್ ಏರಿಯಾ ನಾವು ಡ್ರಗ್ ಪ್ರಿಪೇರ್ ಮಾಡಿದ್ದು ಜಾಸ್ತಿ ಇರುತ್ತೆ. ಸೊ ಈ ತರ ನ್ಯೂವರ್ ಟೆಕ್ನಾಲಜಿ ಬಂದವು. ಸೊ ಅದ್ರ ಬಗ್ಗೆ ನಮ್ಗೆ ಆ, ನಾವು ನಾಲೆಜ್ ಅನ್ನ ಗೇನ್ ಮಾಡ್ಬೇಕು. ಅದನ್ನ ಹೆಂಗ್ ತಿಳ್ಕೊಬೇಕು? ಸೊ ಮ್ಯಾಗಝಿನ್ಸ್, ಹೊಸ ಹೊಸ ಡ್ರಗ್ ಟುಡೇ ಅಂತ ಬುಕ್ ಇದಾವ, ಅದನ್ನ ನಮ್ಮ ಫಾರ್ಮಸಿ ಒಳಗ ಫ್ರೀ ಇದ್ದಾಗ ಓದ್ಬೇಕು, ಅಥವಾ ಕಂಟಿನ್ಯೂಯಿಂಗ್ ಎಜುಕೇಶನ್ ಪ್ರೋಗ್ರಾಮ್ಸ್ ಲೆಕ್ಚರಿಂಗ್ ಕೊಡ್ತಾರೆ, ಅದನ್ನ ನಾವು ಅಟೆಂಡ್ ಮಾಡ್ಬೇಕಾಗ್ತದೆ. ಆಮೇಲೆ ನಾವು ಡ್ರಗ್ ಬರೀ ನಾವು ಕೊಡೋದಷ್ಟೇ ಗೊತ್ತೈತೆ ನಮಗೆ. ಮೆಡಿಸಿನ್ ಬರ್ತೈತೆ, ಆರು ಜನ ಆರು ಗುಳಿಗೆ ಕಟ್ ಮಾಡ್ಬೇಕು, ಎರಡು ಗುಳಿಗೆ ಕಟ್ ಮಾಡ್ಬೇಕು. ಅದು ಹೆಂಗ್ ಪ್ರಿಪೇರ್ ಆಗ್ತದೆ ನಮ್ಗೆ ಗೊತ್ತಾಗಂಗಿಲ್ಲ ಫಾರ್ಮಸಿಸ್ಟಿಗೆ, ವರ್ಕಿಂಗ್ ಫಾರ್ಮಸಿಸ್ಟಿಗೆ. ನಾವು ಎದಕ್ಕೆ ಕೊಟ್ಟು ವರ್ಕ್ ಮಾಡ್ತೀವಿ ಅಂದ್ರೆ, we are working with a customer. ನಮ್ಗೆ ಅದು ಗೊತ್ತಾಗ್ಬೇಕು ಅಂತಂದ್ರೆ, you just have to arrange the program like industrial visit. Industry ಒಳಗೆ ಅವ್ರು ಏನ್ ಮಾಡ್ತಾರೆ, ಏನ್ ವರ್ಕ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ. ಈ ಡಾಕ್ಟರ್ ಒಂದು ಆಪರೇಷನ್ ಮಾಡ್ಬೇಕಂದ್ರೆ ನಾವು ಓಟಿ ಒಳಗೆ ಬರಂಗಿಲ್ಲ. ಹಂಗೇನೆ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿ ಒಳಗೆ ಏನೇನ್ ಪ್ರಿಪೇರ್ ಮಾಡ್ತಾರೆ, ಏನೇನ್ ಪ್ರೊಸೀಜರ್ ಯೂಸ್ ಮಾಡ್ತಾರೆ, ಹಂಗೆ ನಮ್ಮ ನಾಲೆಜ್ ಅನ್ನ ನಾವು ಅಪ್ಡೇಟ್ ಮಾಡ್ಕೋಬೇಕಾಗ್ತದೆ. ಆಮೇಲೆ improving the skill prescription monitoring. ನಾವು ನಮ್ಮ ಸ್ಕಿಲ್ ಅನ್ನ ಈ ಪ್ರಿಸ್ಕ್ರಿಪ್ಷನ್ ಮಾನಿಟರ್ ಮಾಡ್ಬೇಕಾದ್ರೆ ನಾವು ಅದನ್ನ ನಮ್ಮ ಸ್ಕಿಲ್ ಇಂಪ್ರೂವ್ಮೆಂಟ್ ಮಾಡ್ಬೇಕು. ಏನ್ ಮಾನಿಟರ್ ಮಾಡ್ಬೇಕಾದ್ರೆ ಪ್ರಿಸ್ಕ್ರಿಪ್ಷನ್ ಅಂತಂದ್ರೆ, ಒಂದ್ ಪ್ರಿಸ್ಕ್ರಿಪ್ಷನ್ ನಿಮ್ಮ ಹತ್ರ ಬರ್ತದೆ, ಅದೇ ಪ್ರಿಸ್ಕ್ರಿಪ್ಷನ್ ಪದೇ ಪದೇ ನೀವು ಆರ್ ತಿಂಗಳ ಕೊಡ್ಕೊಂತ ಹೋದ್ರೆ, ಸೊ ಅದು side effects, drugs drugs side effects ಗೆ ಪೇಷಂಟ್ ಆಗ್ತದೆ. ಸೊ ಅದನ್ನ ನೀವು ಮಾನಿಟರ್ ಮಾಡ್ತಿರ್ಬೇಕು. ಪೇಷಂಟ್ ಯಾವಾಗ ಬಂದ್ರು ಅದೇ ಪ್ರಿಸ್ಕ್ರಿಪ್ಷನ್ ಬರ್ತಿತ್ತು ಅಂತಂದ್ರೆ ಡಾಕ್ಟರ್ಸ್ ಇನ್ಫಾರ್ಮ್ ಮಾಡ್ಬೇಕು, ಇಲ್ಲ ಪೇಷಂಟ್ಗೆ ಇನ್ಫಾರ್ಮ್ ಮಾಡ್ಬೇಕು. ಸೊ ಅದೊಂದು ಉದ್ದೇಶ ಇವ್ರದ್ದು ಕಂಟಿನ್ಯೂಸ್ ಎಜುಕೇಶನ್ ಪ್ರೋಗ್ರಾಮ್ಸ್ ಆಗಿದೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಅಧ್ಯಕ್ಷತೆಯನ್ನ ಉಮೇಶ್ ಮೆಣಸ್ಗಿ ವಹಿಸಿದ್ದರು. ಇನ್ನು ಅತಿಥಿಗಳಾಗಿ ಶ್ರೀ ವಿಶ್ವನಾಥ್ ವನಕಿ, ನಾಗರೆಡ್ಡಿ ಬೆರ್ಗಿ, ರಮೇಶ್ ಮಾರಂಬಸ್ರಿ ಹಾಗೂ ಗಜೇಂದ್ರಗಡದ ಎಲ್ಲ ಔಷಧಿ ವ್ಯಾಪಾರಸ್ಥರು ಪಾಲ್ಗೊಂಡಿದ್ದರು.
ಮಾತು ಮಾತಾಗೆ ಉಳಿಬಾರ್ದು. ಗೌಡ್ರು ಹೇಳಿದರು, ಒಂದು ಹಣಕಾಸಿನ ಕೊರತೆ ಇದ್ರೂ ನಾನು ನೀಗಿಸ್ತೀನಿ, ಮತ್ತೊಂದಿದ್ರು ನೀಗಿಸ್ತೀನಿ, ಆ ಧೈರ್ಯ ಅವ್ರಿಗೆ ಐತಿ. ಅದು ಆ ಉದ್ದೇಶದಿಂದ ದಾನಪ್ಪ ಗೌಡ್ರು ಮಾಡ್ತಕ್ಕಂಥ ಒಂದು ಹೆಮ್ಮೆಯ ಕೆಲಸಕ್ಕೆ ನಾವೆಲ್ಲರೂ ಸಹಕಾರ ಕೊಡೋಣ ಅಂತ ಕೂಡ ತಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ಮತ್ತು ರಮಣಿಯವರು ಈಗ ರಾಜ್ಯ ಸಂಘಕ್ಕೆ ಆಯ್ಕೆ ಆಗಿದ್ದಾರೆ ಮತ್ತು ಅದರಂತೆ ನಮ್ಮ ಮಹಾದೇವಗೌಡರು ರಾಜ್ಯ ಸಂಘಕ್ಕೆ ಆಡಳಿತ ಮಂಡಳಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವರು ನಮ್ಮ ನೋವು ನಲಿಗಳನ್ನು ತಿಳ್ಕೊಂಡು ರಾಜ್ಯ ಜಿಲ್ಲಾಕ್ಕೆ ಮತ್ತು ಜಿಲ್ಲಾದಿಂದ ರಾಜ್ಯಕ್ಕೆ, ರಾಜ್ಯದಿಂದ ರಾಷ್ಟ್ರಕ್ಕೆ ನಮ್ಮ ಎಲ್ಲ ಒಂದು ಆಗುಹೋಗುಗಳನ್ನು ತಿಳಿಸಿ ಅವರು ನಮ್ಮ ಒಂದು ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಮುಂದಾಳತ್ವ ವಹಿಸ್ತಾರಂತ ತಿಳ್ಕೊಂಡು ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ನಮ್ಮ ಹೆಮ್ಮೆಯ ಗೋವಿಂದ್ ಮಂತ್ರಿ, ನಮ್ಮ ಮದರ್ ಫಾರ್ಮಾ ನಮ್ಮ ಮಾಲೀಕರು, ಅವ್ರ ಮಗ ಯಶ್ ಇವತ್ತ ನಮ್ಮಲ್ಲಿ ಎಂ ಬಿ ಬಿ ಎಸ್ ಮುಗಿಸಿ ಬಹಳ ಒಂದು ಒಳ್ಳೆಯ ಕೀರ್ತಿ ತಂದಿದ್ದಾನೆ. ಅವನಿಗೂ ಕೂಡ ನಾನು ವೈಯಕ್ತಿಕವಾಗಿ ನಮ್ಮ ಸಂಘದ ವತಿಯಿಂದ ಅವನಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ನಮ್ಮ ಬಸವರಾಜ್ ಆದಿಯವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ. ನಮ್ಮ ಔಷಧಿ ವ್ಯಾಪಾರ ಮಾಡಿಕೊಂಡರೂ ಕೂಡ ಒಂದು ಜನಸೇವೆಯನ್ನು ಮಾಡಲಿಕ್ಕೆ ಅವರು ಅರ್ಹರಾಗಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸ್ತಾ ಇದ್ದೇನೆ. ಮತ್ತು ನಮ್ಮ ಜಗದೀಶ್ ಕಂಕೆ ಅವರು ತಮ್ಮ ಯಾ ನನಗೇನು ಸಮಯವಿಲ್ಲ ಸಮಯವಿಲ್ಲ ಅಂತಿರ್ತಾರ, ಅಂತ ಸಮಯದೊಳಗನ ಸಹಿತ ರೋಟರಿ ಕ್ಲಬ್ನ ಸ್ಕೂಲ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಈ N D P S drug ವಿಷಯವಾಗಿ ಧನಂಜಯ ಸಾಹೇಬರು ಏನು ಮಾತಾಡ್ತಾರ ಅನ್ನೋದನ್ನ ಅವರು ನಮ್ಮ ಅಧ್ಯಕ್ಷರಾದ ವನಕಿಯವರು ಮತ್ತು ರೆಡ್ಡಿಯವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಹಗಲೆಲ್ಲ ಮತ್ತೆ ಈಗ ಎಲ್ಲರಿಗೂ ಗೊತ್ತಿದೆ ಎನ್ ಡಿ ಪಿ ಎಸ್ ಅಂತಂದ್ರೆ ಏನು, ನಾರ್ಕೋಟಿಕ್ ಡ್ರಗ್ಸ್ ಅಂತಂದ್ರೆ ಏನು, ಅದನ್ನ ಹೆಂಗ್ ಸೇಲ್ ಮಾಡಬೇಕು, ಏನು ಎಲ್ಲರಿಗೂ ಗೊತ್ತಿದೆ. ಆದರೂ ಕೂಡ ಹೊಸ ಹೊಸ ಒಂದು ಕಾನೂನಾತ್ಮಕವಾಗಿ ಒಂದು ವಿಷಯ ಬಂದಾಗ ಹೇಳಬೇಕಾದಂತ ಕರ್ತವ್ಯ ಹೇಳ್ಬೇಕಾಗ್ತೈತಿ. ಆದರೆ ಅವರು ಯಾರು ನಮ್ಮ ಅಧ್ಯಕ್ಷರು ಹೇಳಿದರು, ಕೆಲವೊಂದು ಎರಡು ಪಾಯಿಂಟ್ ಅವ್ರು ಹೇಳಿಲ್ಲ. ಯಾಕಂದ್ರೆ ಪ್ರಿಸ್ಕ್ರಿಪ್ಷನ್ ಎರಡು ಬೇಕು. ನಮ್ಮ ಸಾಹೇಬರು ಇವತ್ತು ಮುಂಜಾನೆ ಫೋನ್ ಮಾಡಿದ್ರು, ನಾನು ಬರೋಕ್ಕಾಗೋದಿಲ್ಲ, ನೀವು ಅದನ್ನ ಮ್ಯಾನೇಜ್ ಮಾಡೋದು ಅಂತ ತಿಳ್ಕೊಂಡು ಹೇಳಿದ್ರು. ಈಗ ನಮ್ಮ ಕೋಡಿನ್ ಫಾಸ್ಫೇಟು ಮತ್ತು ಅವೆಲ್ಲ ಮೊದಲ ಅದ ನಿಮಗೆ ಅದು ಆಲ್ಮೋಸ್ಟ್ ಅಲ್ಲಿ ಯಾರ ಕಡೆ ಇರ್ಲಿಕ್ಕಿಲ್ಲ ಸ್ಟಾಕ್ ನನ್ನ ನನ್ನ ತಿಳುವಳಿಕೆ ಮಟ್ಟಿಗೆ. ಅದರಿಂದ ಇತ್ತೀಚೆಗೆ ಬಾಗಲಕೋಟೆಯಲ್ಲಿ ನಡೆದಂಥ ಒಂದು ಅದು ಎಂ ಟಿ ಪಿ ಕಿಟ್ ಪ್ರಕರಣ ಅದು ಬಹಳ ಬೆಳಕಿಗೆ ಬಂದದ್ದು. ಎಲ್ಲ ರಾಜ್ಯಾದ್ಯಂತ ಅದು ಒಂಥರ ಸ್ಪ್ರೆಡ್ ಆಗ್ಬಿಟ್ಟೈತೆ. ಆ ಒಂದು ಬಾಗಲಕೋಟೆ ಜಿಲ್ಲೆಯೊಳಗಾದಂಥ ಒಬ್ಬ ಯಾರೋ ಕ್ವಾಕ್ ಡಾಕ್ಟರ್ ಮಾಡಿರ್ಬೋದು ಅದನ್ನ, ಅದು ಅದರಿಂದ ಬಹಳ ಒಂದು ಸ್ಪ್ರೆಡ್ ಆಗೈತೆ ಅದು. ಅದರಿಂದ ಏನಾಗೈತಪ್ಪ ಅಂತಂದ್ರೆ ಡಾಕ್ಟರ್ ಎಸ್ಕೇಪ್ ಆಗ್ತಾರ, ನಾವು ಎಸ್ಕೇಪ್ ಆಗಂಗಿಲ್ಲ.
ಮೇನ್ ಇದು ನಾ ಬರ್ದೇ ಇಲ್ಲ ಅಂದ್ಬಿಡ್ತಾರೆ. ನಾವು ಕೂಡ ಕೆಮಿಸ್ಟ್ ತಪ್ಪು ಮಾಡ್ತೀವಿ. ಇದು ಓಪನ್ ಸ್ಪೀಚ್ನಾಗ ಹೇಳ್ಬಾರ್ದು. ಏನ್ ತಪ್ಪು ಮಾಡ್ತೀವಿ ಅಂದ್ರೆ, ಯಾವುದೇ ಡಾಕ್ಟರ್ ಹೆಸರು ಹಾಕ್ತೀವಿ, ಯಾರ್ದೋ ಪೇಷಂಟ್ ಹೆಸರು ಹಾಕ್ತೀವಿ, ಆ ಗೂಡ್ಸ್ ಅನ್ನ, ಆ ಟ್ಯಾಬ್ಲೆಟ್ಸ್ ಅನ್ನ ನಾವು ಕನ್ಸ್ಯೂಮ್ ಅಂತ ತೋರಿಸ್ಬಿಡ್ತೀವಿ. It is our fault. ಇದನ್ನ ನಾವು ಮಾಡಬಾರ್ದು. ನಾನು ಹಿಡ್ಕೊಂಡು ಹೇಳ್ತೀನಿ, ಎಲ್ಲಾ ಕೆಮಿಸ್ಟು ಕೆಲವೊಂದು ಡ್ರಗ್ ವಿಷಯದೊಳಗ, ನಾರ್ಕೋಟಿಕ್ ಡ್ರಗ್ಸ್ ಅಂದ್ರೆ ಕೆಲವೊಂದು ಡ್ರಗ್ ವಿಷಯದೊಳಗೆ ಬಹಳ ಬಹಳ ಅದನ್ನ ನಾವು ಪಾತ್ರ ವಹಿಸ್ಲೇಬೇಕಾಗ್ತೈತಿ. ಯಾಕಂತಂದ್ರೆ ಮೈಟಿಜೆಸ್ಟ್ ಕಿಟ್ಟು, ಅನ್ವಾಂಟೆಡ್ ಕಿಟ್ಟು ಎಷ್ಟೋ ಬಂದಿರ್ತಾವ, ಅದು ಆಫರ್ನು ಚೆನ್ನಾಗಿರ್ತೈತಿ, ನಿಮ್ಗೆಲ್ಲ ಗೊತ್ತೈತಿ. ಅದನ್ನ ಲಾಭ ತಗೊಳ್ಳೋದು ಏನ್ ಮಾಡ್ತಾರೆ ಅಂತಂದ್ರೆ ಬೇರೆದವ್ರು ತಗೋತಾರೆ. ಅದನ್ನ ನಾವು ಈ ಮೂಲಕ ಸ್ಟೇಜ್ನಾಗ ಹೇಳಕ್ ಆಗೋದಿಲ್ಲ. ಅದಕ್ಕೆ ನಾವು ಏನ್ ಸೂಕ್ಷ್ಮತೆ ಇರ್ಬೇಕಂತಂದ್ರೆ, ಯಾರೇ ಪರ್ಚೇಸ್ ಮಾಡಿದ್ರೆ ಸಹಿತ ಅವ್ರು ಹೇಳಿದಂಗ ಫಸ್ಟ್ ಆಧಾರ್ ಕಾರ್ಡ್ ಬೇಕು, ಅವ್ರ ಫೋನ್ ನಂಬರ್ ಬೇಕು, ಗೈನಕಾಲಜಿಸ್ಟ್ ಪ್ರಿಸ್ಕ್ರಿಪ್ಷನ್ ಬೇಕು, ಅದು ಎರಡು ಪ್ರಿಸ್ಕ್ರಿಪ್ಷನ್ ಬೇಕು. ಒಂದು ಪ್ರಿಸ್ಕ್ರಿಪ್ಷನ್ಗೆ ಸಪ್ಲೈಡ್ ಅಂತ ಸೀಲ್ ಹಾಕ್ಬೇಕು, ಡೇಟ್ ಹಾಕ್ಬೇಕು. ಒಂದು ಪ್ರಿಸ್ಕ್ರಿಪ್ಷನ್ ನಾವು ಕಾಯ್ದಿಟ್ಕೋಬೇಕು. ಇದು ಎನ್ ಡಿ ಪಿ ಎಸ್ ಡ್ರಗ್ಸಿನ ಒಂದು ಆ, ಅಧಿನಿಯಮ.